ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ನನ್ನ ಕಾಲ್ಪನಿಕ ಕಥಾಲೋಕ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇನ್ನು ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ವೋ ಬೇಗ ಬೇಗ ಸಬ್ಸ್ಕ್ರೈಬ್ ಆಗಿ, ಹಾಗೆ ಮುಂದಿನ ಅಪ್ಡೇಟ್ಸ್ಗಳಿಗಾಗಿ ಬೆಲ್ ಐಕನ್ ಅನ್ನು ಒತ್ತುವುದು ಮರೆಯದು.
ಸ್ನಾನದ ಮನೆಯಲ್ಲಿ. ಅಜ್ಜಿ ಕಿವಿಗೆ ತನ್ನ ಹೆಂಡ್ತಿ ಕೈಯಲ್ಲಿ ಸ್ನಾನ ಮಾಡಿಸ್ಬೇಕು ಎನ್ನುವ ಬಾಂಬ್ ಬಿಡಿಸಿ ಈಗ ಚಾರು ಬರುವಿಕೆಗೆ ಕಾಯ್ತಿದ್ದಾನೆ. ಅಜ್ಜಿ ಬಳಿ ಮಾತಾಡದೆ ಹೇಗೆ ಅಂತಾನಾ? ಬಸವ ಮತ್ತೆ ಚೆಲುವಿ ಮೂಲಕ ಎಲ್ಲವೂ ಮಾಡಿಸಿಕೊಳ್ಳುವನು ಬೀಬಿ. ಅಜ್ಜಿ ಮೊಮ್ಮಗನಿಗಾಗಿ ಚಾರುಗೆ ಕೆಲಸ ಕೊಟ್ಟು ಕಳುಹಿಸಿದೆ. ಏನಮ್ಮಿ ಏನಮ್ಮಿ ಯಾರಮ್ಮಿ ನೀನಮ್ಮಿ ಯಾರ ಕೇಳಿ ನಿಂಗೆ ಆಗುವುದು ಹೆಚ್ಚು ಕಮ್ಮಿ ಎಂದು ಅದಾಗಲೇ ಲಕ್ಕಿ ಹಾಡಾಡ್ತಿದ್ದ. ಈ ಅತ್ತೆ ಅಜ್ಜಿ ನನಗೆ ಸ್ನಾನ ಮಾಡಿಸು ಅಂದಿದ್ದು ಲಕ್ಕಿಗೆ ಹೇಗಪ್ಪ ಹೇಳೋದು? ಇದೆಲ್ಲ ಮಾಡಬೇಕಾ? ಛೇ, ಹೇಗಾದರೂ ಮಾಡಿ ಎಣ್ಣೆ ಕೊಟ್ಟು ಮೆತ್ತಗೆ ಜಾರ್ಕೋಬೇಕು ಎಂದು ಬಾಗಿಲತ್ತ ಬಂದು ನಿಂತಳು ಚಾರು. ಅವಳು ಬಾಗಿಲು ಬಡಿಯುವ ಮುನ್ನವೇ ಬಾ ವೈಫಿ ಕರೆದೇ ಬಿಟ್ಟ. ನಿಂಗೆ ಹೇಗೆ ಎಂದು ಒಳಗಡೆ ಬಂದವಳ ಎದುರಿಗೆ ಸೊಂಟದ ಮೇಲೆ ಟವಲ್ ಬಿಟ್ಟು ಬೇರೇನೂ ಇಲ್ಲದೆ ನಿಂತಿದ್ದ ಬೀಬಿ. ಛೀ, ನಾಚಿಕೆ ಆಗಲ್ವಾ? ಹಸುರ ಬಟ್ಟೆ ಹಾಕೋ ಕೇಳುತ್ತಾ ಬೆನ್ನಾಕಿ ನಿಂತಳು. ನಂಗ್ಯಾಕೆ ನಾಚಿಕೆ ವೈಫಿ? ಸ್ನಾನ ಮಾಡೋರು ಬಟ್ಟೆ ತೆಗೆದು ತಾನೇ ಮಾಡೋದು, ನೀನು ಬಟ್ಟೆ ಹಾಕ್ಕೊಂಡು ಮಾಡ್ತೀಯಾ ಎಂದ. ಎಲ್ಲ ನನ್ನ ಕರ್ಮ, ಮೊದಲು ಈ ಫ್ರೀ ಶೋ ನಿಲ್ಲಿಸು, ನಾಚಿಕೆ ಆಗಬೇಕು ನಿಂಗೆ ಎಂದು ಬೈದಳು. ನೀನು ಎಣ್ಣೆ ಹಚ್ಚೋದು ನಿಂಗಾಗಬೇಕು, ನನ್ನ ಮೈನ ನಿನ್ನ ಕೈಯಲ್ಲಿ ತಿಕ್ಕಿ ತಿಕ್ಕಿ ಉಜ್ಜಿ ಉಜ್ಜಿ ಒತ್ತಿ ಒತ್ತಿ ಸ್ನಾನ ಮಾಡಿಸ್ಬೇಕು ಅಲ್ವಾ ಎಂದವನ ನೋಡಿ, ಅಂದರೆ ಈ ಸ್ನಾನ ಕಿತಾಪತಿ ನಿಂದೇನಾ ಕೇಳುತ್ತಾ ಸಿಟ್ಟಾದಳು. ಅವನ ಮಾತಲ್ಲೇ ಅವಳಿಗೆ ಅರ್ಥವಾಯಿತು. ಮತ್ತೆ ಸುಮ್ಮನೆನಾ, ನೀನಿದನ್ನು ಮಾಡಲ್ಲ ಅಂತ ರಂಪ ಮಾಡು, ಇಲ್ಲ ಜಗಳ ಮಾಡು, ಇಲ್ಲ ಸೋತೆ ಅಂತ ಒಪ್ಕೋ, ರೈಟ್ ಅನ್ನು, ನಾನೇನು ಫೋರ್ಸ್ ಮಾಡಲ್ಲ. ನೀನಿಲ್ಲಿಂದ ಹೋಗೋಕ್ಕೆ ಏನೇನು ಮಾಡಬೇಕೋ ಅಷ್ಟೇ ನಾನು ಮಾಡೋದು ಎಂದನು ಲಕ್ಕಿ. ನೋಡು, ಈ ಥರ ಕಿತಾಪತಿ ಮಾಡಬೇಡ, ಆಮೇಲೆ ಸರಿಗಿರಲ್ಲ ಎಂದು ಬಟ್ಟಲು ಅವನ ಕೈಗೆ ಇಟ್ಟು, ಬೆಚ್ಚಗೆ ಸ್ನಾನ ಮುಗಿಸ್ಕೊಂಡು ಬಾ, ಎಣ್ಣೆ ಗಿಣ್ಣೆ ಹಚ್ಚೋ ಕೆಲಸ ನಿನ್ನ ದಿಲ್ಕಿ ರಾಣಿ ಜೊತೆ ಇಟ್ಕೋ ಎಂದು ಹೋಗಲು ಪೆಚ್ಚು ಮಾರೆ ಹಾಕಿದ. ಚಾರು ಸ್ನಾನದ ಮನೆಯಿಂದ ಹೊರಗಡೆ ಬಂದಾಗ ಸಾನ್ವಿ ಕಾಣಲು, ಅಯ್ಯೋ ಈ ಕೋತಿ ಮರಿ ಇಲ್ಲೇ ಇದೆ, ಮತ್ತೆ ನಾನು ಎಣ್ಣೆ ಹಚ್ಚಿಲ್ಲ ಅಂದರೆ ಅದೇ ಬಂದು ಹಚ್ಚುತ್ತೇನೋ, ಈ ಗಡವ ಬೇರೆ ಎಲ್ಲರನ್ನ ಬಿಟ್ಕೊಳ್ಳುತ್ತೆ, ಇಲ್ಲ ಏನಾದರೂ ಅಜ್ಜಿ ಹತ್ರ ಫಿಟ್ಟಿಂಗ್ ಇಟ್ಟರೆ ಬೈಕೊಳ್ಳುತ್ತಾ ಮತ್ತೆ ಒಳಗಡೆ ಬರಲು ಅವನನ್ನು ನೋಡಿ ರೆಪ್ಪೆ ಬಾಗಿಸಿ ನಿಂತಳು. ಏನು ವೈಫಿ, ದೊಡ್ಡ ಮನಸ್ಸು ಮಾಡಿ ಬಂದಿದ್ಯಾ, ಏನಾಯಿತು ಎಂದು ಕೇಳಿದ. ಅದು ಅಜ್ಜಿ ಅತ್ತೆಗೆ ಬೇಜಾರು ಮಾಡೋದು ಬೇಡ ಅಂತ ಎಂದವಳ ಮಾತಿಗೆ ನಕ್ಕ. ಕೋತಿ ಮರಿ ಕೈಯಲ್ಲಿ ಮಾಡಿಸ್ಕೊಂಡ್ರೆ ಅನ್ನೋ ಭಯನಾ? ಇರಲಿ ಹೋಗು, ನಾನು ಅವಳನ್ನು ಕರೆಯಲ್ಲ ಎಂದ. ಅಬ್ಬಾ, ಇವನಿಗೆ ಒಳ್ಳೆ ಬುದ್ಧಿ ಇದೆ ಎಂದ್ಕೊಂಡು ಇನ್ನೇನು ಹೋಗಬೇಕು, ಅವಳೇ ಬಂದರೆ ನಂಗೆ ಗೊತ್ತಿಲ್ಲ ಎಂದು ಅವಳ ಹೆಜ್ಜೆಗೆ ಅಡ್ಡ ಹಾಕಿದ್ದ. ಇಂತಹ ಚಾನ್ಸ್ ಬೀಬಿ, ಅದ್ರಲ್ಲಿ ನಾಟಿ ಬೀಬಿ ಮಿಸ್ ಮಾಡ್ಕೊಳ್ತಾನಾ? ಅವನತ್ತ ನೋಡಿ ಗುರಾಯಿಸುವಾಗ ಅಸುರನಂತೆಯೇ ನಗುತ್ತಿದ್ದ. ಅಷ್ಟರಲ್ಲಿ ಹೊರಗಿನಿಂದ ಶರ್ಮಿಳಾ ಅತ್ತೆ, ನೀರು ಜಾಸ್ತಿ ಬಿಸಿ ಇರುತ್ತೆ ಮಗಳೇ, ಹುಷಾರು, ತಣ್ಣೀರು ಸೇರಿಸು, ಸ್ವಲ್ಪ ಬಿಸಿ ಬಿಸಿ ನೀರೇ ಮೈಗಾಕು, ಎಣ್ಣೆನ ಚೆನ್ನಾಗಿ ತಿಕ್ಕು, ಮೈಕೈ ನೋವೋಗುತ್ತೆ ಎನ್ನುವಾಗ, ಸರಿ ಅಮ್ಮ ಎಂದಳು. ಅಸುರ, ಎಲ್ಲಿ ಬಿಡ್ತೀಯ ನಿನ್ನ ಕಿತ್ತೋಗಿರೋ ಅಸುರ ಬುದ್ಧಿನ? ನನ್ನ ಇಲ್ಲಿಂದ ಓಡ್ಸೋಕೆ ಈ ಥರ ಬುದ್ಧಿ ಬೇರೆ ಬಳಸ್ತೀಯ ಅಲ್ವಾ? ಇರ್ಲಿ ಎಂದು ಬೈಕೊಂಡು ಬಂದು ಅವನನ್ನು ಅಲ್ಲೇ ಕೂರಿಸಿ ಸೊಂಟಕ್ಕೆ ಸೀರೆ ಮೇಲೆತ್ತಿ ಕಟ್ಕೊಂಡು ಎಣ್ಣೆಯ ಬಟ್ಟಲು ಕೈಗೆತ್ಕೊಂಡು ಅವನತ್ತ ನೋಡಲು, ವೈಫಿ ಈ ಲುಕ್ಕಲ್ಲಿ ಸಖತ್ ಹಾಟ್ ಆಗಿದ್ಯಾ ಎನ್ನುತ್ತಾನೆ ಬೀಬಿ. ಅದೇ ಮುಖಕ್ಕೆ ಥೂ ಎಂದು ಉಗಿದು ಹತ್ರ ಬಂದಾಗ ಮಗುವಿನ ರೀತಿಯಲ್ಲಿ ನೋಡ್ತಿದ್ದ. ಎಣ್ಣೆನ ಹಚ್ಚಲು ಅವನ ಭುಜದಿಂದ ಶುರು ಮಾಡ್ತಾ ಎದೆ ಭಾಗಕ್ಕೆ ಕೈ ಹಾಕಲು ನಡುಗುವಾಗ, ನಿಂಗೆ ಗಂಡನಿಗೆ ಹೇಗೆ ಸ್ನಾನ ಮಾಡಿಸ್ಬೇಕು ಅಂತ ಗೊತ್ತಿಲ್ಲ ಅಲ್ವಾ ವೈಫಿ, ಹೀಗೆ ಎನ್ನುತ್ತಾ ಅವನೇ ಕೈ ಎಳ್ಕೊಂಡು ಎದೆ ಮುಟ್ಟಿಸ್ಕೊಂಡಿದ್ದ. ಅವನ ಮೈ ಮುಟ್ಟಿದಾಗ ಅವಳಲ್ಲೇನೋ ಹೊಸ ಸಂಚಲನ. ಇಬ್ಬರಲ್ಲೂ ಮೌನವೇ. ಅವನ ನೋಟ ಅವಳನ್ನೇ ನೋಡ್ತಿತ್ತು. ಅವಳ ಲಕ್ಷ್ಯ ಅವನ ಮೇಲೆ ಇತ್ತು. ಹಾಗೆ ತಲೆಗೆ ಎಣ್ಣೆ ಹಾಕುತ್ತಾ ಮಸಾಜ್ ಮಾಡುವಾಗ ಕಣ್ಮುಚ್ಚಿದವ, ನಿನ್ನ ಕೈಯಲ್ಲಿ ಜಾದೂ ಇದೆ ವೈಫಿ, ಪ್ಲೀಸ್ ಹೀಗೆ ದಿನ ಸ್ನಾನ ಮಾಡಿಸ್ತೀಯಾ ಎಂದು ಕೇಳಿದಾಗ, ಇಲ್ಲ ಅಂದರೆ ನಿಮ್ಮ ಅತ್ತೆನ ಹೊರಗಡೆ ಕಾಯೋ ಹಾಗೆ ಮಾಡ್ತೀಯ ಅಲ್ವಾ ಎಂದಳು. ಅವನ ಹುಚ್ಚುತನ ಅವಳಿಗೆ ಈಗ ಚೆನ್ನಾಗಿ ಅರ್ಥವಾಗುತ್ತೆ. ಮತ್ತೆ ಇನ್ನೇನು, ಇದನ್ನೊಪ್ಪಿ ಮಾಡಿಬಿಟ್ಯಲ್ಲ ವೈಫಿ, ನೀನೇನು ಇಲ್ಲಿಂದ ಹೋಗೋ ಮನಸ್ಸೇ ಮಾಡಲ್ವಾ ಎಂದು ಕೇಳಿದ. ಈ ಚಾರು ಇಲ್ಲಿಂದ ಜಾತ್ರೆ ಮುಗಿಸ್ಕೊಂಡೇ ಬರೋದು ಎಂದಳು. ನೋಡೋಣ, ಪಿಕ್ಚರ್ ಇನ್ನೂ ಮುಗಿದಿಲ್ಲ ಎಂದು ಕಣ್ಣೊಡೆದ. ಹಾಗೆ ಸ್ನಾನ ಮಾಡಿಸಿ, ನಾಳೆಯಿಂದ ಡಕೋಟಾ ಐಡಿಯಾನ ನಿಲ್ಲಿಸು, ಬೇರೆ ಹೊಸತು ಟ್ರೈ ಮಾಡು ಎಂದು ಅಲ್ಲಿಂದ ಹೊರಗಡೆ ಬರುವಾಗ ಜಿಡ್ಡಿನ ನೆಲಕ್ಕೆ ಅವಳ ಕಾಲು ಜಾರಲು ಅವಳ ನಡು ಬಳಸಿ ಕಾಪಾಡಿದನು. ಅವನ ಬೆಚ್ಚಗಿನ ಹಿಡಿತಕ್ಕೆ ಚಾರು ಯಾಕೋ ಸೋಲ್ತಿದ್ಲು. ನಾನು ಹೇಳಲಿಲ್ವ ವೈಫಿ, ನೆಲ ಜಾರುತ್ತೆ, ನಿಂಗೆ ನನ್ನ ಹೆಲ್ಪ್ ಬೇಕಾಗುತ್ತೆ ಅಂತ ಎಂದು ಅಲ್ಲೂ ತರಲೆ ಮಾಡಿದ್ದ ಬೀಬಿ. ಅವನನ್ನು ಹಾಗೆ ದೂರ ತಳ್ಳಿ ನೆಕ್ಸ್ಟ್ ಪ್ಲಾನ್ ರೆಡಿ ಮಾಡ್ಕೊ ಎಂದು ಹೊರಗಡೆ ಓಡಿದಳು. ಅವಳಿಗೆ ಹೇಳತೀರದ ನಾಚಿಕೆ. ಕೆನ್ನೆ ಕೆಂಪು ಕೆಂಪಾಗಿತ್ತು. ಅವಳನ್ನು ಸ್ನಾನದ ಮನೆಯಿಂದ ಹೊರಗಡೆ ಓಡಿ ಬಂದಿದ್ದು ನೋಡಿ ಸಾನ್ವಿ ಅಮ್ಮನ ಬಳಿಗೆ ಓಡಿದ್ಲು. ಈಗೀಗ ಚಾರು ಬೀಬಿ ನಡುವೆ ಜಗಳವೇ ಇಲ್ಲ. ಇಬ್ಬರು ಒಬ್ರಿಗೊಬ್ರು ಅಡ್ಜಸ್ಟ್ ಆಗ್ತಿದ್ದಾರೆ. ಮುಂದೆ ಹೇಗೋ ನೋಡಬೇಕು. ಅಮ್ಮ, ನೀನು ಯಾಕಮ್ಮ ಚಾರುನ ದಚ್ಚು ಮಾವಗೆ ಸ್ನಾನ ಮಾಡಿಸು ಅಂತ ಕಳಿಸಿದ್ದು? ದೂರು ನೀಡುತ್ತಾ ಬಂದ ಮಗಳ ಮಾತಿಗೆ ಲೆಕ್ಕಿಸದೆ ತಮ್ಮ ಕೆಲಸದಲ್ಲಿರ್ತಾರೆ ಶರ್ಮಿಳಾ. ಅಲ್ಲಮ್ಮ, ನಿಂಗೇನು ಬುದ್ಧಿ ಇಲ್ವಾ? ನನಗೆ ದಚ್ಚು ಮಾವ ಅಂದರೆ ಪ್ರಾಣ ಅಂತ ಅವರನ್ನು ಮನಸ್ಸಲ್ಲೇ ಮದುವೆ ಆಗಿದ್ದೀನಿ. ದಚ್ಚು ಮಾವ ಯಾವತ್ತಿದ್ರೂ ನನ್ನವರು. ಅವಳು ಯಾರು ದಚ್ಚು ಮಾವನ ಮದುವೆ ಆದ್ಲು ಅಂತ ದಚ್ಚು ಮಾವನ ಮರಿಬೇಕಾ ನಾನು? ಆಗಲ್ಲ, ಅವರಿಬ್ಬರನ್ನ ಕಿತ್ತಾಕಿ ಆದರೂ ಸರಿ ನಾನು ದಚ್ಚು ಮಾವನ ಪಡಿತೀನಿ ಎಂದು ನುಡಿಯುವಾಗಲೇ ಚಟೀರೆಂದು ಕೆನ್ನೆಗೆ ಬಾರಿಸಿದ್ರು ಅಜ್ಜಿ ಸುಮಲತಾ. ಕೆನ್ನೆ ಮೇಲೆ ಕೈ ಹೊತ್ತ ಮಗಳತ್ತ ನೋಡಿದ ಶರ್ಮಿಳಾ, ಇನ್ನೊಂದು ಬಾರಿಸಿ ಅಮ್ಮ ಎಂದು ಅವಳ ಕೆನ್ನೆಗೆ ಬಾರಿಸಲು ಕೈ ಎತ್ತಿದಾಗ, ಶರ್ಮಿಳಾ ನೀನು ಸುಮ್ಮನಿರು ಎಂದು ಅವರನ್ನು ತಡೆದ ಅಜ್ಜಿ, ನೀನೇನೋ ದಚ್ಚು ಮಾವನ ಮೇಲೆ ಒಂದೊಳ್ಳೆ ಬಾಂಧವ್ಯ ಹೊಂದಿದ್ಯಾ, ಅದಕ್ಕೆ ಸಲುಗೆಯಲ್ಲಿ ಮಾತಾಡ್ತಿದ್ಯಾ ಅಂದ್ಕೊಂಡ್ರೆ ಇದೇನಾ ಅದರ ಹಿಂದಿನ ಉದ್ದೇಶ? ಹೇಳೇ ಹೇಳು ಎಂದು ಕಿರುಚುತ್ತಾ ಉರಿನೋಟ ಬೀರಲು.
ಅದ್ರಲ್ಲೇನು ತಪ್ಪು? ದಚ್ಚು ಮಾವ ನನಗೆ ಅಂತ ಚಿಕ್ಕಂದಿನಿಂದಲೇ ಮಾತುಕತೆ ಮಾಡಿದ್ರಿ ಅಲ್ವಾ? ಅಳುತ್ತಲೇ ಕೇಳಿದ್ಲು ಸಾನ್ವಿ. ಆಗ ಏನೋ ಬಾಯಿ ಮಾತಿಗೆ ಹೇಳಿರ್ಬೋದು. ಮದುವೆ ಅನ್ನೋದೇನು ಹುಡುಗಾಟ ಅಂದ್ಕೊಂಡ್ಯಾ? ಅವರವರ ಮದುವೆ ಸ್ವರ್ಗದಲ್ಲೇ ಆಗಿರುತ್ತೆ. ಇಲ್ಲಿ ತಮ್ಮ ಮನಸ್ಸಿಗೆ ಖುಷಿ ಸಂತೋಷಕ್ಕೆ ಅಂತ ಸಂಭ್ರಮ ಮಾಡ್ತೀವಿ. ದಚ್ಚು ಚಾರು ಮದುವೆ ಆ ದೈವಿಚ್ಛೆಯಿಂದ ನಡೆದಿರೋದು. ಸುಮ್ಮನೆ ಹೊಸ ಖ್ಯಾತೆ ತೆಗಿಬೇಡ. ನೀನಾಯಿತು ನಿನ್ನ ಪಾಡಾಯಿತು ಅಂತ ಇದ್ಯೋ ಸರಿ, ಇಲ್ಲ ನಿನ್ನ ಗ್ರಹಚಾರ ಕೆಟ್ಟಿರುತ್ತೆ ತಿಳ್ಕೊ ಎಂದು ಬೆರಳು ತೋರಿ ಹೋಯಿತು ಅಜ್ಜಿ. ದಚ್ಚು ಮಾವ ನನ್ನಿಂದ ದೂರ ಆದರು ಅಂತ ಒಪ್ಪೋಕೆ ನಂಗೆ ಆಗಲ್ಲ. ಅವರಿಬ್ರದ್ದು ಸ್ವರ್ಗದಲ್ಲೇ ನಿಶ್ಚಯವಾಗಿರೋ ಮದುವೆನೇ ಆದರೆ ನಾನೇನು ಮಾಡಿದರೂ ಅವರಿಬ್ಬರು ದೂರ ಆಗಲ್ಲ. ಅದೇ ದಚ್ಚು ಮಾವನ ಬದುಕಲ್ಲಿ ನಾನು ಸೇರಲೇಬೇಕು ಅನ್ನೋದಾದರೆ ಯಾವ ಕಾಗೆ ಮುದುಕಿಗೂ ನಾನು ಹೆದರಲ್ಲ ಎಂದು ಮನಸ್ಸಲ್ಲೇ ಮಾತಾಡಿಕೊಂಡು ಕಣ್ಣೊರೆಸ್ಕೊಂಡು ಅಮ್ಮ ಶರ್ಮಿಳಾಗೆ ಒಂದು ಖಡಕ್ ನೋಟ ತೋರಿ ಹೋದ್ಲು ಸಾನ್ವಿ. ಕೆಲವರು ನೋಡೋಕಷ್ಟೇ ಇನ್ನೋಸೆಂಟ್ ಆಗಿರ್ತಾರೆ, ಮುಗ್ಧರಂತೆ ನಟಿಸ್ತಾರೆ, ಏನು ಮಾಡೋದು. ದಚ್ಚು ಮಾವ ಈಗ ಬೀಬಿ ಅನ್ನೋದು ಸಾನ್ವಿಗೆ ಅರ್ಥವಾದಾಗ ದಚ್ಚು ಮಾವನೂ ಬೇಡ, ಲಕ್ಕಿ ಸಹವಾಸನೂ ಬೇಡ ಅಂದ್ಕೊಂಡು ಸುಮ್ಮನಾಗ್ತಾಳೆ. ಅಜ್ಜ ಒಂದೊಂದು ಅಗ್ಲನ್ನು ಕಣ್ಗೆತ್ಕೊಂಡು ತಿಂತಾರೆ. ಮನೆಯಲ್ಲಿ ಇದುವರೆಗೂ ಒಂದು ಅಕ್ಕಿ ಕಾಳು ವ್ಯರ್ಥವಾಗಿಲ್ಲ. ಅಜ್ಜಪ್ಪನಿಗೆ ಊಟ ತಿಂಡಿ ಚೆಲ್ಲೋದು, ವ್ಯರ್ಥ ಮಾಡೋದು ಕಂಡ್ರೆ ಆಗೋದಿಲ್ಲ. ಬಡಿಸುವವರು ಕೊಂಚ ಅನ್ನ ಚೆಲ್ಲಿದ್ರೂ ಸಹಿಸಲ್ಲ. ಊಟ ತಿಂಡಿ ವಿಚಾರದಲ್ಲಿ ಬೋ ಕಟ್ನಿಟ್ಟು. ಶ್ರದ್ಧೆ ಭಯ ಭಕ್ತಿ ಇದ್ದರೆ ಯಾವ ಕೆಲಸನೂ ತಪ್ಪಾಗಕ್ಕಿಲ್ಲ ಅಂತ ನಂಬಿರೋರೆ ಅಜ್ಜ ಎಂದು ರೊಟ್ಟಿ ತಟ್ಟಿ ತಿಂಡಿ ತಯಾರು ಮಾಡಿದ ಚೆಲುವಿ ಎಲ್ಲರನ್ನೂ ತಿಂಡಿಗೆ ಕರೆಯಲು ಹೋದಳು. ಅಜ್ಜನ ಸ್ವಭಾವ ಕೇಳಿ ಬೆರಗಾದ್ರೂ ಚಾರು ಅವರ ಉದ್ದೇಶ ನೆನೆದು ಖುಷಿಪಟ್ಟಳು. ಮನೆಯವರೆಲ್ಲ ತಿಂಡಿ ಮಾಡ್ತಿರುವಾಗ ಮನೆ ಸೊಸೆಯಾಗಿ ಚಾರು ಬಡಿಸ್ತಿರ್ತಾಳೆ. ಲಕ್ಕಿಗೆ ಚಾರು ಎಲ್ಲರೊಂದಿಗೆ ಊಟ ತಿಂಡಿ ಮಾಡೋದು ತಿಳಿಸಿಕೊಟ್ಟ ಕಾರಣವೇ ಆತ ಎಲ್ಲರ ಜೊತೆ ಕುಳಿತು ಊಟ ತಿಂಡಿ ಮಾಡಲು ಬಂದಿದ್ದ. ಮೊದಲ ತುತ್ತನ್ನ ದೇವರಿಗೆ ಅರ್ಪಿಸುವ ಅಜ್ಜನನ್ನ ನೋಡುತ್ತಿದ್ದ ಚಾರುಗೆ ಅವರ ಗುಣ ಬಹಳ ಹಿಡಿಸಿತ್ತು. ಅಜ್ಜ ನೆಲದ ಮೇಲೆ ಕೂತೇ ತಿಂಡಿ ಮಾಡೋದು. ಅಜ್ಜಿ ಅವರಿಗೆ ಬೀಸಣಿಗೆ ಬೀಸುತ್ತಾ ಪಕ್ಕ ಕೂತಿರ್ತಾರೆ. ಇನ್ನು ಶರ್ಮಿಳಾ ಗಂಡ ಶಿವರುದ್ರರಿಗೆ ಕಾಲಿಗೆ ಆಪರೇಷನ್ ಆಗಿರೋ ಕಾರಣ ಅವ್ರು ಟೇಬಲ್ ಬಳಿ ಕೂತು ತಿಂಡಿ ಮಾಡ್ತಾರೆ. ಅವರ ಪಕ್ಕ ಶರ್ಮಿಳಾ ಕೂಡ ಕೂತಿರುತ್ತಾರೆ. ಸಾನ್ವಿ ಲಕ್ಕಿ ಪಕ್ಕ ಕೂತು ಒಂದೇ ಸಮನೆ ಅವನನ್ನೇ ನೋಡ್ತಿರ್ತಾಳೆ. ವೈವಿ ನೀನು ಬಾ ಎಲ್ಲರಿಗೂ ಕೇಳಿಸುವಂತೆ ಕರೆದ. ಲಕ್ಕಿ ಸುಮ್ಮನೆ ತಿನ್ನು, ನಾನು ಆಮೇಲೆ ತಿಂತೀನಿ ಎಂದಳು ಮೆಲ್ಲಗೆ. ದಚ್ಚು ಮಾವ, ರಾಗಿ ರೊಟ್ಟಿ ಹುಚ್ಚೆಳ್ ಚಟ್ನಿ ಹೇಗಿದೆ? ಸಾನ್ವಿ ಬೀಬಿ ಗಮನವನ್ನ ಅವಳತ್ತ ಸೆಳೆಯೋ ಪ್ರಯತ್ನ ಮಾಡಿದ್ಲು. ಅದ್ಭುತ ಎಂದ ತುತ್ತು ಬಾಯಿಗಿಟ್ಕೊಂಡು. ಹಾಗೆ ಎಲ್ಲರೂ ತಿಂಡಿ ಮಾಡ್ತಿರುವಾಗ ಶಿವರುದ್ರರಿಗೆ ಬಡಿಸುತ್ತಾ ಟೇಬಲ್ ಬಳಿ ಲಕ್ಕಿ ಪಕ್ಕವಿದ್ದ ಚಾರು ಆ ಎಂದು ಕಿರುಚಿದಳು ಒಮ್ಮೆ. ಎಲ್ಲರೂ ಅವಳತ್ತ ನೋಡಲು ತಿಂಡಿ ಮಾಡುತ್ತಿದ್ದ ಅಜ್ಜ ಕೂಡ ತುಟ್ಟಿಳಿಸಿ ಅವಳತ್ತ ನೋಡಲು ಅದೇನಂದ್ರೆ ಇಲಿ ಇಲಿ ಎಂದಳು ಬೀಬಿ ಕಡೆ ನೋಡಿ. ಎಲ್ಲಿ ಎಲ್ಲಿ ವೈವಿ? ಬಲು ಸಹನೆಯಿಂದ ಪ್ರೀತಿಯಿಂದ ಕೇಳಿದ ಬೀಬಿ. ಅಯ್ಯೋ ಅತ್ತಿಗೆ, ಇಲ್ಲಿ ನಮಗಿಂತ ಇಲಿಗಳ ಸಾಮ್ರಾಜ್ಯವೇ ಜಾಸ್ತಿ ಇದೆ, ನೀವು ಇದಕ್ಕೆಲ್ಲ ಹೆದರಬ್ಯಾಡ್ರಿ.
ದವಸ ಧಾನ್ಯ ಇರೋ ಜಾಗದಲ್ಲಿ ಅವು ಸಹಜ ಎಂದ ಬಸ್ಯ ಸತ್ಯ ತಿಳಿಯದೆ. ಇರ್ಬೋದು, ಈ ಇಲಿ ಬೇಕು ಅಂತಾನೆ ಕಾಟ ಕೊಡ್ತಿದೆ ಎಂದು ಪಿಸುಗುಡುತ್ತಾ BB ಕಡೆ ನೋಡಲು ಒಳಗೊಳಗೆ ನಗುತ್ತಾ ತಿನ್ನುತ್ತಿದ್ದ. ಅವರಿಬ್ಬರ ತುಂಟಾಟ ಸಹಿಸಲಾಗ್ತಿಲ್ಲ ಸಾನ್ವಿಗೆ. ಅವನು ಚಾರುನ ಕಾಡ್ಸೋ ಪರಿ ಅವಳಿಗೆ ಹುಚ್ಚಿಡಿಸ್ತಿತ್ತು. ರೊಟ್ಟಿ ಮುರಿದು ಕೈಯಲ್ಲೇ ಏನೋ ಲೆಕ್ಕಾಚಾರ ಹಾಕ್ತಿದ್ಲು. ಮತ್ತೊಮ್ಮೆ ಚಾರು ನಡುವಿನತ್ತ ಕೈ ಬಿಡಲು BB ಕೈ ಗಟ್ಟಿಯಾಗಿ ಹಿಡಿದವಳು, ಸುಮ್ಮನೆ ತಿನ್ನು ಅಸುರ, ಅವರೆಲ್ಲ ಏನು ಅನ್ಕೊಳ್ಳಲ್ಲ, ಸಾಕು ತರ್ಲೆ ಎಂದವಳ ನೋಡಿ, ಅವರೆಲ್ರಿಗೂ ಕೋಪ ಬರಬೇಕು ಅಂತಲೇ ನಾನು ಹೀಗೆ ಮಾಡ್ತಿರೋದು ವೈಫಿ, ಇಲ್ಲಿಂದ ಜಾಗ ಖಾಲಿ ಮಾಡ್ಬೇಕು ನಾವು ಎಂದು ಕಣ್ಣೊಡಿದ. ಅಸುರ, ನೀನು ಈ ಥರ ಕಾಟ ಕೊಡೋದು ನಿಲ್ಲಿಸು ನಾವು ಎಂದು ಪಿಸುಗುಡುತ್ತಿದ್ದವಳ ಕಿವಿಗೆ, ಚಾರು ಇಲ್ಲಿ ಚೂರು ಚಟ್ನಿ ಹಾಕು ಬಾರೆ ಅಜ್ಜಿ ಕರೆಯಲು, ಹಾ ಬಂದೆ ಅಜ್ಜಿ ಎಂದು ಚಟ್ನಿ ಬಟ್ಟಲಿಡಿದು ಬರುತ್ತಿದ್ದವಳು ಏನೋ ಕಾಲಿಗೆ ಸಿಕ್ಕಿ ಎಡವಿ ಅಮ್ಮ ಎಂದು ಕೂಗುತ್ತಾ ಕೈಯಲ್ಲಿದ್ದ ಚಟ್ನಿ ಬಟ್ಟಲು ಬೀಳಿಸಿ ಪೂರಾ ಚೆಲ್ಲಿದ್ಲು. ಅಜ್ಜ ಕೋಪದಲ್ಲಿ ಉರಿನೋಟ ಬೀರಿದರು. ತಿಂಡಿ ಮಾಡುತ್ತಿದ್ದ ಲಕ್ಕಿ ತಟ್ಟನೆ ಅವಳತ್ತ ಬಂದು, ವೈಫಿ ಏನೂ ಆಗಿಲ್ಲ ತಾನೆ ಎಂದು ಕೇಳಿದ. ಆದರೆ ಅಜ್ಜ ಮಾತ್ರ ಉರಿನೋಟ ಬೀರುತ್ತಾ ಚಾರುನೇ ಗುರಾಯಿಸ್ತಿದ್ರು. ಮುಂದೆ ಮತ್ತೆ ಸಿಗುವ. Thank you.
Like, share, comment ಮಾಡೋದು ಮರೆಯದಿರಿ.